Welcome back to Brand Bengaluru. ಅದೊಂದು ಖತರ್ನಾಕ್ ಕಳ್ಳರ ಗ್ಯಾಂಗ್. ಹಲವು ಬಾರಿ ಜೈಲಿನಲ್ಲಿ ಮುದ್ದೆ ಮುರಿದು ಬಂದಿದ್ರು, ಆದರೆ ಬುದ್ಧಿ ಮಾತ್ರ ಬಂದಿರಲಿಲ್ಲ. ಕಳ್ಳತನವನ್ನೇ ಕಸುಬು ಮಾಡ್ಕೊಂಡವ್ರಿಗೆ ಕಂಡವರ ಕಾರು ಅಂದ್ರೆ ಏನ್ ಪ್ರೀತಿನೋ ಗುರು. ಒಂದ್ಸಲ ಅವರ ವಕ್ರ ದೃಷ್ಟಿ ಬಿತ್ತೋ ಮುಗೀತು, ಕ್ಷಣಾರ್ಧದಲ್ಲೇ ಆ ಕಾರುಗಳು ಮಂಗಮಾಯವಾಗ್ತಿತ್ತು. ಇಂತಹ ಐನಾತಿ ಕಾರುಗಳ್ಳರನ್ನ ಕೊನೆಗೂ ಪೊಲೀಸರು ಕೆಡ್ಡಾಗೆ ಕೆಡವಿದ್ದಾರೆ.
ಜೈಲಿನಲ್ಲಿ ಮುದ್ದೆ ಮುರಿದ್ರೂ ಐನಾತಿ ಕಳ್ಳರಿಗೆ ಬಾರದ ಬುದ್ಧಿ. ಓಮ್ನಿ ಕಾರೇ ಇವರ ಟಾರ್ಗೆಟ್. ಕಾರು ಕಂಡ್ರೆ ಗಾಯಬ್. ಖತರ್ನಾಕ್ ಕಾರ್ ಕಳ್ಳರನ್ನ ಖೆಡ್ಡಾಕ್ಕೆ ಕೆಡವಿದ ಖಾಕಿ. ಈ ಮುಸುಡಿಗಳನ್ನ ನೋಡಿದ್ರೆ ದುಡಿದು ತಿನ್ನುವ ಶಕ್ತಿ ಇದೆ, ಆದ್ರೆ ಅದನ್ನ ಬಿಟ್ಟು ಇವರು ಹಿಡಿದಿರೋದು ಕಳ್ಳತನದ ಹಾದಿಯನ್ನ. ಜೀವನದಲ್ಲಿ ಎಲ್ಲರಿಗೂ ಚಂದದ ಜೀವನ ನಡೆಸಬೇಕು ಅಂತ ಆಸೆ ಇರುತ್ತೆ, ಅದಕ್ಕೆ ಕಷ್ಟಪಟ್ಟು ದುಡಿಬೇಕು, ಜೀವನ ಮಾಡಬೇಕು. ಆದ್ರೆ ಈ ಮೂವರು ಮಾತ್ರ ಬೇಗ ಹಣ ಮಾಡೋ ಉದ್ದೇಶಕ್ಕೆ ಕಳ್ಳತನವನ್ನ ಕಾಯಕ ಮಾಡಿಕೊಂಡಿದ್ರು. ಎಸ್, ಆರೋಪಿಗಳಾದ ಉಮೇಶ್, ತಬ್ರೇಜ್, ಜಬೀರ್ ಖಾನ್ ಮೊದಲು ಟ್ರ್ಯಾಕ್ಟರ್ಗಳನ್ನ ಮಾತ್ರ ಕಳ್ಳತನ ಮಾಡಿ ಅವುಗಳನ್ನ ಬೇರೆ ರಾಜ್ಯದಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದ್ರು. ಬಂದ ಹಣದಲ್ಲಿ ಐಷಾರಾಮಿ ಜೀವನ ನಡೆಸ್ತಿದ್ರು. ಕಳ್ಳತನದ ಕೇಸ್ ಮೇಲೆ ಆಸಾಮಿಗಳನ್ನ 2020ರಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ರು. ಆದ್ರೆ ಜೈಲಿಗೆ ಹೋಗಿ ಬಂದ್ರೂ ಬುದ್ಧಿ ಕಲಿಯದ ಇವರು ಮತ್ತೆ ಹಳೆ ಚಾಳಿ ಮುಂದುವರೆಸಿದ್ರು. ಟ್ರ್ಯಾಕ್ಟರ್ ಕಳ್ಳತನ ಮಾಡಿದ್ರೆ ಮತ್ತೆ ನಮ್ಮನ್ನೇ ಪೊಲೀಸರು ಲಾಕ್ ಮಾಡ್ತಾರೆ ಅಂತ ಪ್ಲಾನ್ ಮಾಡಿ ಓಮ್ನಿ ವ್ಯಾನ್ಗಳನ್ನ ಕದಿಯಲು ಆರಂಭಿಸಿದ್ರು. ಕದ್ದ ಓಮ್ನಿ ವಾಹನಗಳನ್ನ ಹಳ್ಳಿಗಳಲ್ಲಿ ಮಾರಾಟ ಮಾಡ್ತಿದ್ರು. ಯಾವಾಗ ಇವರ ಹಾವಳಿ ಜಾಸ್ತಿ ಆಯ್ತೋ ಕಳೆದ ತಿಂಗಳು ವಿದ್ಯಾರಣ್ಯಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ರು. ಆರೋಪಿಗಳು ಕಳ್ಳತನ ಮಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಸದ್ಯ ಸಿಸಿಟಿವಿ ಜಾಡು ಹಿಡಿದು ಹೊರಟಿದ್ದ ಪೊಲೀಸರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸ್ವಲ್ಪ ಇನ್ವೆಸ್ಟಿಗೇಷನಲ್ಲಿ ಒಂದು ಟೀಮ್ ಮಾಡಿಬಿಟ್ಟು ಅವ್ರ ಇನ್ಫಾರ್ಮೇಷನ್ನು ಅದರಲ್ಲಿ ಹಾಕಿದ್ದಾರೆ, ಪ್ರೀವಿಯಸ್ಲಿ ಇಂಥ ಈಗ ಕೇಸ್ಗಳೇನಾಗಿದೆ ಅಂತ. ಅದರ ಆ ಸಮಯದಲ್ಲಿ ಒಂದು ಈ ಬ್ಯಾಂಗ್ಳೂರು ನಗರದಲ್ಲಿ 2020ನಲ್ಲಿ ಟ್ರಾಕ್ಟರ್ಗಳು ಕಳ್ಳತನ ಮಾಡ್ತಾ ಇರೋ ಬಗ್ಗೆ ಸ್ವಲ್ಪ ಮಾಹಿತಿ ಇತ್ತು. ಆ ಮಾಹಿತಿ ಮೇಲೆ ಸ್ವಲ್ಪ ಕೆಲಸ ಮಾಡಿದ ನಂತರ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಅದ ನಂತರ ಆದಮೇಲೆ ನಾವು 3 ಜನ ಅಕ್ಯೂಸ್ನ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ಅರೆಸ್ಟ್ ಮಾಡಿದ ನಂತರ ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ಒಂದು 6 ಒಮ್ನಿ ಕಾರ್ಗಳನ್ನು ನಾವು ಪತ್ತೆ ಹಚ್ಚಿ ಅವನ್ನು ರಿಕವರಿ ಮಾಡಿದ್ದೀವಿ.
ಇನ್ನು ಬಂಧಿತರ ಪೈಕಿ ಉಮೇಶ್ ಎಂಬಾತನ ಮೇಲೆ ಹಲವು ಪೊಲೀಸ್ ಠಾಣೆಗಳಲ್ಲಿ 8 ಕಳ್ಳತನ ಪ್ರಕರಣಗಳು ದಾಖಲಾಗಿವೆ. ಸದ್ಯ ಬಂಧಿತರಿಂದ 12 ಲಕ್ಷ ಮೌಲ್ಯದ 6 ಓಮ್ನಿ ಕಾರ್ಗಳನ್ನು ಸೀಸ್ ಮಾಡಲಾಗಿದ್ದು, ಬಂಧಿತರನ್ನ ಜೈಲಿಗಟ್ಟಲಾಗಿದೆ. ಅಜಯ್ ಗೌಡ.